ಹಲೋ ನಮಸ್ಕಾರ gamers, welcome back to new video. So ಇವತ್ತು ನಾವು ಒಂದು ಹೊಸ ಗೇಮ್, ಹೊಸ ಗೇಮ್ ಅಲ್ಲ ಹಳೆ ಗೇಮ್ ಆಡ್ತಿದ್ವಿ ನಮ್ಮ ಚಾನಲಲ್ಲಿ, ಪಾಪಿ ಪ್ಲೇ ಟೈಮ್ ಅಂತ. ಸೊ ಇದು ಎಸ್ ಒಂದ್ಸಲ ಆಡಿದ್ದೆ ನಾನು. ಸೊ ಅವಾಗ ಫೇಸ್ ಕ್ಯಾಮ್ ಇರಲಿಲ್ಲ, ಜೊತೆಗೆ ಗೇಮ್ ಪ್ಲೇನು ಅಷ್ಟೊಂದೇನು ಚೆನ್ನಾಗಿರ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ಮತ್ತೆ ನಿಮಗೋಸ್ಕರ ಇನ್ನೊಂದ್ಸಲ ಹೊಸದಾಗ ಆಡ್ತಿದ್ದೀನಿ. ಯಾಕಂದ್ರೆ Poppy Playtime two three four ಎಲ್ಲ ಇನ್ನೊಂದ್ಸಲ I mean ಆಡೋಣ ಅಂತ ಇದೆ. ಅದಕ್ಕೋಸ್ಕರ ಫಸ್ಟ್ ಇಂದಾನೆ ಸ್ಟಾರ್ಟ್ ಮಾಡೋಣ ಅಂತ ಆಡ್ತಿದ್ದೀನಿ. ಸೊ ಏನಿವೆ ವಿಡಿಯೋ ಇಷ್ಟ ಆಗುತ್ತೆ ಅನ್ಸುತ್ತೆ. ಇಷ್ಟ ಆದ್ರೆ ಒಂದು ಲೈಕ್ ಮಾಡ್ಕೊಂಡ್ಬಿಟ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ರಿ. ಏನಿವೆ ಗಾಯ್ಸ್, ಬನ್ನಿ ವಿಡಿಯೋ ಕಡೆ ಹೋಗೋಣ. ಓಕೆ ಗಾಯ್ಸ್, ಒಳಗಡೆ ಬಂದಿದ್ದೀವಿ. ಹಾ, ಒಳಗಡೆ ಬಂದು ಏನು ಮಾಡ್ಬೇಕು ಗೊತ್ತಿಲ್ಲ. ಇದು ಯಾವುದೋ ಒಂಥರ ಸ್ಕೂಲ್, ಏನಿದು ಏನಂತ ಗೊತ್ತಾಗ್ತಿಲ್ಲ. ಒಟ್ನಲ್ಲಿ ಏನೋ ಒಂಥರ ಐತೆ. ಇದೆಲ್ಲ ಐತೆ ಅಂದರೆ ಸ್ಕೂಲ್ ಇರೋಕ್ಕೆ ಚಾನ್ಸ್ ಇಲ್ಲ. ಸ್ಕೂಲಲ್ಲೆಲ್ಲ ಇರ್ತಾವ ಇರ್ತಾವ ಗೊತ್ತಿಲ್ಲ, ನಮ್ಮ ಸ್ಕೂಲಲ್ಲಂತೂ ಇರಲಿಲ್ಲಪ್ಪ. ಇದೇನೋ ಗೊತ್ತಿಲ್ಲ. ಹಾಂ, ಎಲ್ಲಿಗೆ ಹೋಗ್ಬೇಕೀಗ? ಇಲ್ಲೇನೈತೆ? ಓ ಡಾಲ್ ಡಾಲ್ ಡಾಲ್, ಇಲ್ಲೊಂದು ಗೊಂಬೆ ಐತೆ. ಹೆಂಗೆ ಆಕ್ಸೆಸ್ ಮಾಡೋದು? ಇದನ್ನು ತಗೊಳಕ್ಕೆ ಆಗ್ತಿಲ್ಲಲ್ಲ. ಇಲ್ಲ, ಇದನ್ನು ತಗೊಳಕ್ ಆಗ್ತಿಲ್ಲ, ಅದನ್ನು ಟಚ್ ಮಾಡೋಕೆ ಆಗ್ತಿಲ್ಲ. ಇಲ್ಲೊಂದೇನೋ ಐತೆ, ಕಲರ್ ಕೋಡ್. ಓಕೆ ಓಕೆ, ಇದಕ್ಕೆ ನಾಲ್ಕು ಬೇಕಾ? ಒಂದು ಎರಡು ಮೂರು ನಾಲ್ಕು, ನಾಲ್ಕು ಬೇಕು. ಎಸ್, ಇದು ಎಲ್ಲಿ ತಗೊಂಡಿದ್ವಿ ಅಂದರೆ ಗಿಫ್ಟ್ ಶಾಪ್, ಇಲ್ಲೆಲ್ಲ ಸಿಕ್ಕುತ್ತೆ ನಮಗೆ ಅದು ಕೋಡು. ಗುರ್ತಿದೆ, ಇನ್ನೂ ಮರ್ತೋಗ್ಬಿಟ್ಟಿದ್ದೀನಿ, ಸ್ವಲ್ಪ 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 ನೆನಪಿದೆ ಅಷ್ಟೇ. ಇಲ್ಲೆಲ್ಲ ಸಿಗುತ್ತೆ, ಟ್ರೈನ್ ಮೇಲೆ ಇರುತ್ತೆ, ಟ್ರೈನ್ ಮೇಲೆ ಕರೆಕ್ಟ್. ಇಲ್ಲಿ I side ಬಿಡ, ಟ್ರೈನ್ ಮೇಲೆ ಕಲರ್ಸ್ ಇದೆಯಲ್ಲ ಇಲ್ಲಿ. ಹಾಂ, ಇಲ್ಲಿ ರೆಡ್ ಅಲ್ಲ ಅಲ್ಲ pink yellow red. Okay, pink yellow red ಸಿಕ್ತು ನನಗೆ. ಪಿಂಕ್ ಯೆಲ್ಲೋ ರೆಡ್ ಅದು ಸಿಕ್ಕಿದ ನಮಗೆ ಕಲರು. ಅಲ್ಲಿ ಹೋಗ್ಬಿಟ್ಟು ಕಲರ್ ಹಾಕೋಣ. Pink yellow red, pink yellow red ಆಯ್ತು. ಅರೆ ಪಿಂಕ್ ಯೆಲ್ಲೋ ರೆಡ್ ಅಲ್ವಾ? ರೆಡ್ ಯೆಲ್ಲೋ ಪಿಂಕ್ ಓಪನ್ ಆಗು. ಓ, ನಾಲ್ಕು ಕಲರ್ ಬೇಕಲ್ವಾ? ನಾನು ಮೂರೇ ಮೂರು ನೋಡ್ಕೊಂಡ್ ಬಂದಿದ್ದೀನಿ. ಇನ್ನೊಂದು ಇನ್ನೊಂದು ಎಲ್ಲಿತ್ತು? ಅಲ್ಲಿ ಇರ್ಲಿಲ್ಲ ಅಲ್ಲ. ಎಲ್ಲಿಂದ ನೋಡಿದ್ವಿ ಲಾಸ್ಟ್ ಟೈಮ್ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. I think ಇಲ್ಲಿಂದಾನೇ ನೋಡಿದ್ದೆ ನಾನು. ಎಲ್ಲ train green pink yellow red. Okay, green green ಇದೆ, ಅದು ಇಂಜಿನ್ ಕಲರ್ ಗ್ರೀನ್ ಐತೆ, ಅದು ಆಗಿರ್ಬೋದಲ್ಲ ನೋಡು. ಇಲ್ಲೇನೋ ನಾನು ಎಕ್ಸ್ಪ್ಲೋರೇ ಮಾಡಿಲ್ಲ. ನನ್ನ ಕ್ಯಾಸೆಟ್ ಸಿಕ್ತು, ತಗೊಂಡಿದ್ದೀನಿ. ಟಿ ವಿ ಒಳಗಡೆ ಹಾಕ್ಬೇಕಾ? ಇಲ್ಲ, ಇಲ್ಲೇನು ಹಾಕೋಕ್ಕೆ. ಆ, ಇಲ್ಲಿ ಇಲ್ಲಿ ಇಲ್ಲಿದೆ.
Hi, my name is Leith Pierre, and I'm the head of innovation here at the Playtime Co.
ಆ, ಇಲ್ಲೊಂದು ಭಾಷಣ ಕೊಡ್ತಿರ್ತಾನೆ, ಅಷ್ಟೊಂದೇನು use ಇಲ್ಲ ನಮಗೆ.
Toy Factory.
ಅದು ಸಿಗುತ್ತೆ, ಅದೊಂದು ಟಾಯ್ ಅದು ತಂದು ಇಲ್ಲಿ ಇಡ್ಬೇಕು. ಅದು ಇಟ್ಟರೆ ಮಾತ್ರ ಓಪನ್ ಆಗೋದು. ಅದು ಉದ್ದಕ್ಕೆ ಟಾಯ್ ಇರುತ್ತೆ.
Yeah, we play this little tape on loop whenever we close.
Green ಅಲ್ವಾ ಇದ್ದಿದ್ದು? ಓಕೆ, ಓಪನ್ ಆಯ್ತು, let's go. ಹಾಂ, ಇದೆ ಇದೇ ಟಾಯ್ ಬೇಕಾಗಿದ್ದು ನಮಗೆ. ಆ ಟಾಯ್ ಬೇಕಂದರೆ ಇಲ್ಲಿರೋ ಕ್ಯಾಸೆಟ್ ತೊಗೊಂಡು ಇದ್ರೊಳಗಡೆ ಹಾಕ್ಬೇಕು. ದರ ದರ ಇದು ಬರುತ್ತೆ. ಈಗ ಇದು ಬಂದಾದ್ಮೇಲೆ ನಮಗೆ ಅದು ಕ್ಯಾಸೆಟ್ ಸಿಗುತ್ತೆ. ಇದ್ರಲ್ಲಿ ಅವ್ರು ಏನು ಹೇಳಲ್ಲ, ಸುಮ್ಮನೆ ಏನೇನೋ ಹೇಳ್ಕೊಂಡು ಹೋಗ್ತಾರೆ. ಸರ್ ನನಗೆ ಇದೆಲ್ಲ ಗೊತ್ತು, ಅದು ಹೆಂಗೆ ಯೂಸ್ ಮಾಡ್ಬೇಕಂತ ಹೇಳ್ತಾವ್ರಷ್ಟೇ. ನನಗೆ ಅದೆಲ್ಲ ಗೊತ್ತು, ಸೊ ಅವಶ್ಯಕತೆ ಇಲ್ಲ. ಹೇಳಿ ತಗೋ.
ತಗೊಂಡ ತಗೊಂಡ ನೋಡ್ರಿ ಬಂತು. Easy easy. ಈಗ ಈಸಿಯಾಗಿ ಅಲ್ಲಿಂದ ಹೋಗ್ಬೋದು ನಾವು. ನಮಗೆ ಗೊತ್ತೈತೆ, ಅಂದರೆ ನನಗೆ ಗೊತ್ತಿದೆ, ಆಡಿದ್ದೀನಿ, ಆಬ್ವಿಯಸ್ ಗೊತ್ತಿರುತ್ತೆ. ಇಲ್ಲಿಗೆ ಕೈ ಟಚ್ ಮಾಡಿದ್ರೆ ಓಪನ್ ಆಗುತ್ತೆ. ಅದು ಚಾರ್ಜ್ ಆಗಲಿ ಓಪನ್ ಆಗಲಿ, ಇನ್ನು ಬೇರೆ ಏನಾದರೂ ಆಯ್ತಾ? ಏನಿಲ್ಲ. ಓಕೆ, let's go, ಹೋಗೋಣ. ಹಾಂ, ಸರ್ಪ್ರೈಸ್ ಕೊಟ್ಟ ಇಲ್ಲ ನೋಡ್ರಿ. ಬುತ ಬುತ ಎಲ್ಲವನ್ನಲ್ಲ, ಏನೋ ಮಕ್ಕುಡಿಬೇಕು ಇವನಿಗೆ, ಮಾಯ ಆಗ್ತಾನೆ ಆಮೇಲೆ ನಾವು ಆ ಕಡೆ ಹೋಗಿ ಬಂದ್ಮೇಲೆ. ನಾವು ಇಲ್ಲಿಗೆ ಹೋಗ್ಬೇಕು ಇವಾಗ. ಇದು ಕೆಟ್ಟೋಗುತ್ತೆ ಪವರ್, ಸೊ ಅದಕ್ಕೋಸ್ಕರ ನಾವು ಇದ್ರೊಳಗಡೆ ಹೋಗ್ಬೇಕು. ಕೀ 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 ಇಲ್ಲೆಲ್ಲೋ ಇರುತ್ತಲ್ಲ. ಹಾ, ಇವನ್ ಕೈಯಲ್ಲಿ ಇದು ನೋಡ್ರಿ, ಕೀ ಸಿಗ್ತಾ? Yes, let's go. ಇವಾಗ ಇಲ್ಲಿ ಪವರ್ ಔಟ್ಪುಟ್ ಮಾಡಬೇಕು. ಎಲ್ಲಿಂದ ಇಲ್ಲಿಗೆಲ್ಲ ತಂದಾಕ್ಬೇಕಲ್ಲ. ಹಾಂ, ಇಲ್ಲಿಗೆ ಜನ್ರೇಟರ್ಗೆ ತಂದಾಕ್ಬೇಕು I think so. ಎಲ್ಲಿ? ಹಾಂ, ಇದು ಇದು ಇದಲ್ಲ, ಗ್ರ್ಯಾಬ್ ಡೈ ಡೈವರ್ಟರ್ ಮರ್ತೋಗಿದ್ದೀನಿ. ಹಾಂ, ಇಲ್ಲಿಂದ ಕರೆಕ್ಟ್, ಇಲ್ಲಿಂದ ಇದಕ್ಕೆ. ಅದಾದಮೇಲೆ ಮೂರಲ್ವ ಇರೋದು. ನೆಕ್ಸ್ಟ್ ಇಲ್ಲಿಂದ ತೊಗೊಂಡೋಗಿ. ವರ್ಕೌಟ್ ಆಗಿಲ್ಲ, ನಾನು ಹೆಂಗೋ ತೊಗೊಂಬಂದಿದ್ದೆ. ಅದೀಗ ಜಸ್ಟ್ ಟಚ್ ಮಾಡ್ಬೇಕನ್ಸುತ್ತೆ ರೀ, ನೋಡ್ತೀನಿ. ಒಂದು ವೈರ್ ಆಯಿತು. ಸೊ ಇನ್ನೊಂದು ವೈರಿಗೆ ಕೊಡ್ಬೇಕಂದ್ರೆ let's go. Touch ಆಯಿತು, ವರ್ಕ್ ಆಯ್ತು ಅನ್ಸುತ್ತೆ. ಹೋಗೋಣ ಇಲ್ಲಿಂದ. ಓಪನ್ ಮಾಡು ಕಂದ, ಓಪನ್ ಮಾಡು. ಅಯ್ಯೋ ಅರೆ, ಎಲ್ಲೋ ಸಿಗಾಕೊಂಡೆ. ಶೆಟ್, ಗ್ಲಿಚ್ ಆಗೈತೆ ಗೇಮ್. ಬಂದು ಸಿಗಾಕೊಂಡ್ಬಿಟ್ಟಿದ್ದೀನಿ ಅಲ್ಲಿ. ನೋಡ್ರಾ, ಇಲ್ಲಿಲ್ಲ ಅವನು, ಓಡೋಗ್ಬಿಟ್ಟವನ್ನೇ. ಕಳ್ಳನ ಮಗ ಆಮೇಲೆ ಸಿಗ್ತಾನೆ ನಮಗೆ. ಓ, ಓಪನ್ ಮಾಡೋಣ ಇದೀಗ. ಅದು ಸ್ಕ್ಯಾನ್ ಆಗಲಿ, ಸ್ಕ್ಯಾನ್ ಆಗಿ ಓಪನ್ ಆಗುತ್ತೆ. ಅಲ್ಲಿ ನೋಡ್ರಿ, ಎರಡು ಕೈ ಇದೆ. ಈಗ ಹೋಗ್ಬಿಟ್ಟು ಇನ್ನೊಂದು ಇದೇ ಥರದ್ದು ತರ್ಬೇಕನ್ಸುತ್ತೆ. ಅದ್ರ ಮೇಲೆ ಎರಡು ಕೈ ಇಡ್ಬೇಕಲ್ಲಿ. ಗೊತ್ತಿಲ್ಲ ನನಗೂ, ಅದೇ ಇರ್ಬೋದು, ಮರ್ತೋಗಿದ್ದೀನಿ ಗಾಯ್ಸ್. ಅರೆ ನನ್ಗೆ ಗೊತ್ತಲ್ಲ ಇದೆಯೋ ಇರ್ತಾನೆ ಅಂತ ನಾನು ಪದೇ ಪದೇ. ಆ್ಯಕ್ಚುಲಿ ನಂಗೆ ಗೊತ್ತಿತ್ತು ಇಲ್ಲಿ ಕೈ ಬರುತ್ತೆ, ಹೇಳಕ್ಕೆ ಬರ್ತಿದ್ದೆ. ಸೊ ಸಡನ್ನಾಗೆ ಬಂದ್ಬಿಟ್ಟ ಅವನು, ನಾನೇನು ಮಾಡೋದು? ಓಕೆ, ಟು ಹೆಲ್ ಅಂತ ಬರ್ತಾವನ ಅದು ಉಲ್ಟಾ ಪುಲ್ಟಾ. ಓಪನ್ ಆಗಿ ಸ್ಟೇರ್ ಸ್ಟೇರ್ಸ್ ಓಪನ್ ಆಗ್ತಿಲ್ವ? ಮತ್ತೆ ಎಲ್ಲಿಂದ ಹೋಗ್ಬೇಕು? ಸೈಡಿಗೆ ಬಾ. ಓಕೆ, ಬಂತ ಸೈಡಿಗೆ. ನೋಡ್ರಿ ನೋಡ್ರಿ, ಇದೇನಿದು? ಓ, ಇದು ಮ್ಯಾಟಾ? ಓಕೆ ಓಕೆ. ಓ, ಹೊಗೆ ಬಿಡ್ತಾವನ್, ಹೊಗೆ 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 ಬಿಡ್ತಾವನಲ್ಲಿ. ಇಲ್ಲಿಂದ ಓಡೋಣ. ಇಲ್ಲೊಂದು ಡೋರ್ ಐತೆ, ಈ ಡೋರಿಂದ ಇರ್ತಾನ ಅನ್ಸ್ತೈತೆ ಅವನು. ಎಲ್ಲಿಂದನೋ ಬರ್ತಾನೆ ಗ ಗರ ಗರ.
I think ಈ ಕಡೆ ನಾವು ಡೋರ್ ಓಪನ್ ಮಾಡಬೇಕಲ್ಲ, ಇಲ್ಲೊಂದು ಹ್ಯಾಂಡ್ಲ್ ತಂದು ಹಾಕ್ಬೇಕು. ಈ ಹ್ಯಾಂಡ್ಲ್ ನಮಗೆ ಆ ಕಡೆ ಸಿಗ್ತದೆ ಅನ್ಸುತ್ತೆ. ಇರಿ ಇರಿ, ಇಲ್ಲೊಂದು ಕ್ಯಾಸೆಟು ಸಿಗ್ತೈತೆ ನಮಗೆ. ಕ್ಯಾಸೆಟ್ ಎಲ್ಲಿ ಬಿದ್ದೈತೆ ಅದನ್ನು ಹುಡುಕ್ಬೇಕು. ರೇ ಬರೀ ಆಟ ಸಾಮಾನುಗಳು ಇಲ್ಲಿ ಕ್ಯಾಸೆಟ್ ಎಲ್ಲಿ ಸಿಗ್ತೈತೆ? ಇದೇನಿದು ಒಂದು ಕಿತ್ತೋಗಿರೋ ರೋಬೋಟು. ರೋಬೋಟ್ ಬೇಡ, ಇಲ್ಲ ಇಲ್ಲ ಕ್ಯಾಸೆಟ್ ಅವಶ್ಯಕತೆ ಇಲ್ಲ. ಅದರಿಂದ ನಮಗೆ ಸ್ಟೋರಿ ಹೇಳ್ತಾರೆ ಅಷ್ಟೇ ಅವರು. ಸ್ಟೋರಿ ಗೊತ್ತು ನನಗೆ, ಅದಕ್ಕೋಸ್ಕರ ಬೇಡ. ಬ್ಯಾಟ್ರೀಸ್ ಬ್ಯಾಟ್ರೀಸ್ ತಗೊಬೇಕು. ಬ್ಯಾಟ್ರೀಸ್ ತಗೊಂಡೋಗಿ ಇಲ್ಲಿ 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 ಹಾಕ್ಬೇಕು. ಬ್ಲೂ ಹಾಕಿದ್ದೀನಿ. ಈಗ ರೆಡ್, ಯೆಲ್ಲೋ ಮತ್ತು ನನಗೆ ಗ್ರೀನ್ ಬೇಕು. ಸೊ ಇಲ್ಲಿಂದ ಹೋಗೋಕ್ಕಾಗುತ್ತಾ? ನನಗೆ ಬ್ಯಾಟ್ರೀಸ್ ಇಲ್ಲೇ ಎಲ್ಲೋ ಸಿಕ್ಕಿತ್ತಲ್ಲ. ಇಲ್ಲೊಂದು ಟಾಯ್ ಐತೆ, ಟಾಯ್ ಬೇಡ. ಇಲ್ಲೊಂದು ವಿಚಿತ್ರವಾದ ಟಾಯ್ ಐತೆ. ಹಾಂ, ಇಲ್ಲೈತೆ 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 ನೋಡ್ರಿ. ಇಲ್ಲಿಂದ ಎಳಿಬೋದು ನಾವು. ನೋಡ್ರಿ, ಆರಾಮಾಗಿ ಎಳಿಬೋದು ಇಲ್ಲಿಂದ. ಇಲ್ಲಿಂದ ನಾವು ಮೇಲೆ ಹೋಗ್ಬೋದು ಆಮೇಲೆ. ಓಕೆ, ನನಗಿಲ್ಲಿ ಗ್ರೀನ್ ಕಲರ್ದು ಸಿಕ್ತು. ಒಂದೇನ ಕ್ಯಾರಿ ಮಾಡೋದು ಒಂದು ಸಲಗೆ ನೋಡೋಣಿರಿ. ಒಂದು ಎರಡು ಮೂರು ಕ್ಯಾರಿ ಮಾಡೋಕ್ಕಾಗಲ್ಲ. ಆ ಕಡೆ ಎಲ್ಲೋ ಕಾಣಿಸ್ತಾ ಇದೆ ಎಲ್ಲೋ ಕಲರ್ ಇಲ್ಲ ಟಾಯ್. ಅದು ಟಾಯ್ ಎಲ್ಲ ಬೇಡ ನನಗೆ, ಬ್ಯಾಟ್ರೀಸ್ ಬೇಕಷ್ಟೇ, ಸಿಂಪಲ್. ಈ ಕಡೆ ಎಲ್ಲ ಇನ್ನೊಂದು ಸಿಗ್ತಾ ಇತ್ತು, ಈಗ ಇಲ್ಲ ಅದು. ಅದು ಎಲ್ಲಿ ಬಿದ್ದೈತು? ಓ, ಇಲ್ಲಿ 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 ಇಲ್ಲಿ. ಓಕೆ, ಎಷ್ಟೊಂದು ಕ್ಯಾರಿ ಮಾಡ್ಬೋದು. ಸೊ ಇನ್ನು ಮೂರು ಬೇಕಿತ್ತು, ಎರಡು ಸಿಕ್ಕಿದೆ. ಇನ್ನೊಂದು ಎಲ್ಲಿದೆ? ಸಿಕ್ತು ಸಿಕ್ತು ಸಿಕ್ತು. ಇಲ್ಲೆಲ್ಲೋ ಗ್ಲೋ ಆಯ್ತಲ್ಲ. ಟಾಯ್ಸ್ ಗ್ಲೋ ಆಗ್ತಾ ಹೋಗ್ರು, ಟಾಯ್ಸ್ ಗ್ಲೋ ಆಗ್ಬಾರ್ದು ಇಲ್ಲಿ. ಗ್ರೀನ್ ಸಿಕ್ತು ಮತ್ತೆ ಯೆಲ್ಲೋ ಕಲರ್ ಸಿಕ್ತು. ಇನ್ನು ರೆಡ್ ಕಲರ್ ಒಂದು ಬೇಕನ್ಸುತ್ತೆ. ರೆಡ್ ಕಲರ್ ಎಲ್ಲಿದೆ? ಅರೇ ರೆಡ್ ಕಲರೇ ಇಲ್ಲ ಇಲ್ಲಿ. ಹಾಂ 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 ಇಲ್ಲಿಲ್ಲ ರೆಡ್ ಕಲರು. ತಡ್ರಿ, ನಾವು ಮೇಲೆ ಹೋಗೋಣ. ಇಲ್ಲಿಂದ ಮೇಲೆ ಹೋಗಲ್ಲ, ನಾವು ಕೆಳಗಿಂದನೇ ಹೋಗ್ಬೇಕು ಮೇಲೆ. ಅದೆರಡು ಇಟ್ಬಿಟ್ಟು ಬರೋಣ, ಸಿಗುತ್ತೆ ನಾ ರೆಡ್ ಕಲರ್ ನೋಡೋಣ. ಓಕೆ, ಹಾಂ ರೆಡ್ ಸಿಕ್ಕಿಲ್ಲ, ಗ್ರೀನ್ ಸಿಕ್ಕಿದೆ, ಯೆಲ್ಲೋ ಸಿಕ್ಕಿದೆ. I mean yellow ಸಿಕ್ಕಿದೆ, ಗ್ರೀನ್ ಅಲ್ಲ, I mean yellow ಸಿಕ್ಕಿದೆ, ಗ್ರೀನ್ ಸಿಕ್ಕಿದೆ. ಇನ್ನು ರೆಡ್ ಒಂದು ಹುಡುಕ್ಬೇಕು, ಅದು ಎಲ್ಲಿದೆಯೋ ನೋಡಬೇಕು. ಇದಕ್ಕೂ ಎರಡು ಕೈ ಕೊಟ್ಟವರಲ್ಲ ಗುರು. ಇನ್ನೊಂದು ನನಗೆ ಎಲ್ಲಿಂದ ಸಿಗುತ್ತೆ? I think so ಇನ್ನೊಂದು ಎಲ್ಲೋ ಸಿಗುತ್ತೆ. ಇದೇನೇ ಟಾಯ್ ಫ್ಯಾಕ್ಟ್ರಿ ಐತಿ ಇಲ್ಲೊಂದು. ಆ ಬ್ಯಾಟ್ರಿ ಹುಡುಕ್ಬೇಕಲ್ಲ, ಬ್ಯಾಟ್ರಿ ಸಿಕ್ಕರೆ ಸಿಗ್ಬೋದು ನಮಗೆ ಇನ್ನೊಂದು. ಹಾಂ, ಫಸ್ಟ್ ಬ್ಯಾಟ್ರಿ ಹುಡುಕ್ಬೇಕು. ಆ ಬ್ಯಾಟ್ರಿ ಎಲ್ಲೈತೆ? ಬ್ಯಾಟ್ರಿ ಎಲ್ಲೈತೆ ಗೊತ್ತಿಲ್ಲ, ಸಿಗ್ತಿಲ್ಲ ಇನ್ನು ನನಗೆ. ಅದೊಂದೇ ಒಂದು ಬೇಕಷ್ಟೇ, ಇನ್ನು ಇಲ್ಲಿಲ್ಲ ಅದು. ಇನ್ನು ಎಲ್ಲಿದೆ ಗೊತ್ತಾಗುತ್ತಿಲ್ಲವೇ, ಗೊತ್ತಾಗುತ್ತಿಲ್ಲವೇ. ಇದಲ್ಲ ಗೋರು, ಎಲ್ಲೈತೆ ಗೂರು? ಹಾಂ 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 ಮೇಲೆ ಯಾವುದು ಇಲ್ಲ. ಇಲ್ಲಿ ನೋಡ್ರಿ, ರೆಡ್ ಕಲರ್ದು ಒಂದು ಬೇಕು, ಎಲ್ಲಿದೆ ಗೊತ್ತಾಗ್ತಿಲ್ಲ. ಇಲ್ಲಿಂದ ಕಾಣಿಸುತ್ತಾ? Let's go, finally ಸಿಕ್ತು. ಅದ್ರ ಹಾಕೊಂಡು ಎಷ್ಟೋ ದುಡ್ಕಿದೀನಿ ಗುರು ಇದಕ್ಕೋಸ್ಕರ. ಯಪ್ಪ, ಕೊನೆಗೂ ಸಿಕ್ತಲ್ಲ. ಮೇಲೋಗಿ ಹಾಕ್ಬಿಟ್ಟು ಮುಂದೋಗೋಣ. ಓಹ್, Let's go. ಆಯ್ತು, ಫಿನಿಶ್ ಆಯ್ತು. ಹೋಗ್ ತಮ್ಮಂದು ಕೊಡಪ್ಪ ನನಗೋಸ್ಕರ. ಅದು ಇನ್ನೊಂದು ಕೈ ರೆಡ್ ಕಲರ್ದು ಎಲ್ಲೋ, I mean blue ಮತ್ತು ರೆಡ್ ಎರಡು ಕೈ ಆಗುತ್ತೆ. ಎರಡು ಕೈ ಸಿಗದಾಗ ಗೇಮ್ ಮುಂದೆ ಹೋಗ್ಬೋದು. Easy peasy. ತಂಬ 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 ಈಸಿಯಾಗಿ ನಿಧಾನಕ್ಕೆ ತಗೊಂಬ. ಇಷ್ಟ ದುಡ್ಕಿದ್ದೀನಿ ಬ್ಯಾಟ್ರಿಗೋಸ್ಕರ, ಮಧ್ಯದಲ್ಲಿ ಎಲ್ಲರೂ ನಿಂತೋಗ್ಬಿಟ್ಟಿದ್ಯಾ. ಓಕೆ, ಬಂತು ಬಂತು, ಕೆಳಗೆ ಬೀಳಿಸ್ತು. Let's go let's go. ಸಿಕ್ತು ಎರಡು. ಟಿಚ್ಕ ಟಿಚ್ಕ ಬರೋಣ ವಾಪಸ್ಸು. ಎರಡು ಸ್ಕ್ಯಾನ್ ಆಗಲಿ, ಇದೊಂದು ಡೋರ್ ಓಪನ್ ಆಗುತ್ತೆ ಈಗ. ಓಪನ್ ಆಗಲಿ. ಅರೆ ಕುತ್ಕೊಂಡು ಹೋಗ್ಬೇಕಾ? ಯಾಕೆ ನಾವು ಪಟ್ ಅಂತ ಹೋಗ್ತೀವಿ. ಅರೆ do not enter. Okay, ಈ ಕಡೆ ಹೋಗ್ಬೇಕಿತ್ತ. ಇದೆಲ್ಲಿ ಕರ್ಕೊಂಡು ಹೋಗ್ತೀನಿ ನನ್ನನ್ನು? ಇಲ್ಲಿ. ಓ ಗೊತ್ತಾಯ್ತು ಗೊತ್ತಾಯ್ತು, ಇಲ್ಲಿಗೆ ತಂದಾಕ್ಬೇಕು ನಾವು. ಪವರ್ ಪವರ್ ತಂದಾಕ್ಬೇಕು. ಇದಲ್ಲ ಪವರ್, ಇದಲ್ಲ. ಹಾಂ, ಇದು ಉಲ್ಟಾ ಐತೆ. ಮತ್ತೆ ಇಲ್ಲಿಗೆ ಹೋಗೋಕ್ಕಾಗಲ್ಲ. ಅದೇ ಪವರ್ ಎಲ್ಲಿಂದ ತರದ್ದು? ಈ ಕಡೆ. ಹಾಂ, ಇದು ಐಟ ಇದು ಇಲ್ಲಿಂದನೂ ಹೋಗೋಕ್ಕಾಗಲ್ಲ. ಪವರ್ ನಾನು ಈ ಕಡೆ ಎಲ್ಲಿಂದನೂ ತರಬೇಕನ್ಸುತ್ತೆ. ಹಾಂ, ಇಲ್ಲಿ ಮೇಲೆ ಬರೋ. ಓ, ಇಲ್ಲಿದೆ ಪವರ್. Let's go, power ಸಿಕ್ತು. ಈಗ ಇದನ್ನ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಬೇಕಾ? ಇಲ್ಲ, ಇದನ್ನ ಇದನ್ನ ಇವಾಗ ಟಚ್ ಮಾಡ್ಕೊಂಡು ಹೋಗ್ಬೇಕು. ಅರೆ ಛೇ, ಕೆಳಗೆ ಯಾಕೆ ಬಂದೆ? ಇಲ್ಲಿಂದ ತಗೊಂಡೋದ್ರೆ ಲಾಂಗ್ ಆಗುತ್ತಲ್ಲ. ಅಲ್ಲಿ ನೋಡ್ರಿ. ಹಾಂ, ಇಲ್ಲಿಂದ ಅಲ್ಲ, ಇರಿ ಇರಿ ಇರಿ, ಗೊತ್ತಾಯ್ತು ಗೊತ್ತಾಯ್ತು. ಈಗ ಇದಲ್ವಾ ಅದು? ಇಲ್ಲಿಂದ ತಗೊಂಡೋಗಿ ಇದಕ್ಕೆ ಟಚ್ ಮಾಡ್ಕೊಂಡು ಹಂಗೆ ಹೋಗ್ಬೇಕು. ಓಕೆ, ಗೊತ್ತಾಯ್ತು, ಈಸಿ. ತಗೋ, ಈ ಕಡೆಯಿಂದ ಬಾ. ಟಚ್ ಆಯ್ತಲ್ಲ ಅದಕ್ಕೆ. ಎಸ್, ಇಲ್ಲಿ ಕಡೆ ಹೋಗ್ಬಿಟ್ಟು ಈ ಕಡೆ. ಎಸ್, let's go. Complete ಮಾಡಿದೆ. ಈಸಿ ಪೀಸಿ, ಈಸಿ ಆಗಿತ್ತು. ಗ್ರ್ಯಾಬ್ ಟು. ಹಾಂ, ಆಯ್ತು ಆಯ್ತು, ಸರ್ಕ್ಯೂಟ್ ಆಯ್ತು. ಈಗ ಮೇಲೆ ಹೋಗ್ತಾ ಇದ್ದೀವಿ, ಗೊತ್ತು ಎಲ್ಲಿಗೆ ಹೋಗ್ತೀವಿ ಅಂತ. ಇಲ್ಲ ಒಂದು ಬರ್ತಾನೆ ಅನ್ಸುತ್ತೆ, ಹೋಗಿ ಎಸ್ಕೇಪ್ ಆಗ್ಬೇಕಲ್ಲಿ. ಹೋಗೋಣ ಹೋಗೋಣ, ಮೇಲೆ ಕಡೆ ಹೋಗೋಣ. ಜಿಂಕಿ ಚಕ್ಕನ್ ಚಕ್ಕನ್ ಜಿಂಗ್. ಓ, ಈ ಕಡೆ ಎಲ್ಲ. ಅರೆ ಏನಾಯ್ತು? ಓ, ಟಾಯ್ಸ್ ಬರ್ತಾವ ಜೊತೆಗೆ. Okay okay, toys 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 ಅಂದ್ರೆ ಇದು ವರ್ನಿಯರ್ ಬೆಲ್ಟಲ್ಲಿ ಇದ್ದೀವಿ ನಾವು. ಅದನ್ನ ಅದು ಎಳ್ಕೊಂಡು ಹೋಗ್ತಿದೆ ನಮ್ಮನ್ನ. ಟಾಯ್ಸ್ನೆಲ್ಲ ಹಿಂಗೆ ಎಳ್ಕೊಂಡೋಗಿ ಒಂದು ಅಸೆಂಬ್ಲಿ ಪಾರ್ಟ್ ಹತ್ರ, ಅಸೆಂಬ್ಲಿ ಏರಿಯಾದಲ್ಲಿ ಬಿಸಾಕ್ದೆ ನಮ್ಮನ್ನ. I think ನಾವಿಲ್ಲಿ ಇದನ್ನೇನೋ ಸರಿ ಮಾಡಬೇಕು. Make a friend nineteen sixty needs power. ಇದಕ್ಕೆ ಪವರ್ ಎಲ್ಲಿಂದ ತರಲಿ ಗುರು ಈಗ ನಾನು? Nobody lives without a toy. ಓ, ನಾವು ಟಾಯ್ ಮಾಡ್ಬೇಕು ಇಲ್ಲಿ, ಕರೆಕ್ಟ್ ಎಲ್ಲ ಮರ್ತೋಗಿದ್ದೆ. ಈ ಕಡೆಯಿಂದ ಅಲ್ಲೋಗ್ಬಿಟ್ಟು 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 ಮೇಲ್ಗಡೆ ಎಲ್ಲೋಗಿದೆ. ಮೇಲೆ ಹೋಗೋಕೆ ದಾರಿ ಇದೆ, ಇದೆ ಇಲ್ಲಿದೆ ಇಲ್ಲಿದೆ. ಮೇಲೆ ಹೋಗೋಕೆ ದಾರಿ ಇದೆ. ಅಲ್ಲಿ ಪವರ್ ಮಾಡ್ಬೋದು ನಾವು, ಜನ್ರೇಟ್ ಮಾಡ್ಬೋದು ಅನ್ಕೊಂತಿದ್ದೀನಿ. ಹೋಗಿ ನೋಡೋಣ ಆಗುತ್ತಾ ಇಲ್ಲ. ಇಲ್ಲೊಂದು ಟ್ರ್ಯಾಪ್ ಐತೆ, ಇದನ್ನ ಎಳಿಬೇಕು. ಓಕೆ, ಬಂತು. ಇಲ್ಲಿಂದ ಪವರ್ ತೊಗೊಂಡೋಗ್ಬೇಕಲ್ಲ. ಹಾ, ಇದು ಟ್ರಿಕ್ಕಿ ಒಂದು. ಇದನ್ನ ನಾವು ಎರಡಕ್ಕೆ ಟಚ್ ಮಾಡ್ಕೊಂಡು ಹೋಗ್ಬೇಕು. ಸೊ ಹೆಂಗೋ ಮಾಡಿದ್ನಲ್ಲ ಅವಾಗ.
ಹಿಂಗಿಂದ ತಗೊಂಡೋದ್ರೆ ಪ್ರಾಬ್ಲಮ್ಮು, ನಾವು ಹಿಂಗಿಂದಾನೇ ಹೋಗ್ಬೇಕು. ಹಿಂಗಿಂದ ಹೋಗಿ ಟಚ್ ಮಾಡಿ, ವೆಯ್ಟ್ ವೆಯ್ಟ್ ವೆಯ್ಟ್, ಈ ಥರ ಅಲ್ಲ, ಫಸ್ಟ್ ಇದನ್ನು ಎಳೆದು ಬಿಟ್ಟು ಬರ್ಬೇಕನ್ಸುತ್ತೆ. ಅರೆ ಇದನ್ನು ಎಳೆದ್ರೆ ಅದು ಹೋಗುತ್ತಲ್ಲ, ಅಲ್ಲಿ ಕನೆಕ್ಷನ್ನೇ ಇರಲ್ಲ. ಇಲ್ಲಿಂದ ಬರಬೇಕಾಗುತ್ತೆ ನಾವಾಗ, ಹೆವಿ ಲಾಂಗ್ ಆಗುತ್ತೆ. ಇಲ್ಲಿಂದ ಬಂದು ಹಿಂಗೆ ಟಚ್ ಮಾಡ್ಕೊಂಡು ತೊಗೊಂಡೋಗೋ ಅಷ್ಟರಲ್ಲಿ. ಟ್ರೈ ಮಾಡ್ಬೋದಲ್ಲ, ಟ್ರೈ ಮಾಡೋಣ ಇರಿ ಒಂದ್ಸಲ. ಇದನ್ನು ಅಲ್ಲಿ ಕೊಡು. ಇಲ್ಲಿಗೆ ಎಲ್ಲ ಪವರ್ ಲಾಸ್ ಆಗುತ್ತೆ ನೋಡ್ರಿ, ಇಷ್ಟು ದೂರ ಬರಬೇಕದು. ಇಲ್ಲ ಇಲ್ಲ, ಇದು ವರ್ಕೌಟ್ ಆಗಲ್ಲ. ಇದು ಫುಲ್ ಈ ಕಡೆ ಬರಬೇಕು, ಇದು ತೊಗೊಬೇಕು. ನೆಕ್ಸ್ಟ್ ನಾವು ಇಲ್ಲಿಂದ ಹೋಗ್ಬೇಕು. ಅರೆ ವೇಟ್ ವೇಟ್, ಹಿಂಗಲ್ಲ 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 ಹಿಂಗಲ್ಲ. ಸೊ ಇದು ತಗೋ. ಅರೇ ಹೆಂಗುರು, ಫಸ್ಟ್ ಇದಕ್ಕೆ ಟಚ್ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಬಂದು, ಅರೇ ಹಿಂಗಲ್ಲ ಹೆಂಗುರು, ಮರ್ತೆ ಹೋಗಿದ್ದೀನಿ. ಹಾಂ ನನ್ನ ನನ್ನ ಹಾಂ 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 ಓ ಓಕೆ, ಇದು ಈ ಕಡೆಗೆ ಬಂದೆ. ಓ ಫಸ್ಟ್ ಅದು ಎಳ್ದ್ಬಿಟ್ಟು ಬರ್ಬೇಕನ್ಸುತ್ತಲ್ಲ, ಇರಿ ನೋಡೋಣ. Let's go. ಇದು ಎಳ್ದೆ, ಇವಾಗ ಮಾಡಬಹುದು. ಫಸ್ಟ್ ಈ ಕಡೆಯಿಂದ, ಅದಾದಮೇಲೆ ಹಿಂಗೆ ಸ್ವಲ್ಪ ಸ್ವಲ್ಪ ಸ್ವಲ್ಪ, ಪ್ಲೀಸ್ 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 ಪ್ಲೀಸ್. ಅರೇ ಇಲ್ಲ, ಆಗ್ತಾನೆ ಇಲ್ಲ, ಏನೋ ಪ್ರಾಬ್ಲಮ್ ಮಾಡಿದ್ದೀನಿ. ವೆಯ್ಟ್, ವರ್ಕ್ ಆಯ್ತಾ? ವರ್ಕ್ ಆಯ್ತು ಗುರು, ವರ್ಕ್ ಆಯ್ತು ವರ್ಕ್ ಆಯ್ತು. ಹೆಂಗೋಗಿ ಮಾಡ್ಬಿಟ್ಟು ಮಾಡೇ ಬಿಟ್ಟೆ. ವರ್ಕ್ ಆಯ್ತು ವರ್ಕ್ ಆಯ್ತು. ಹೋಗೋಣ ಕೆಳಗಡೆ ಹೋಗೋಣ. ನೀಟ್ ಪವರ್ ಅಂತ ಇದ್ರೆ ಮತ್ತೆ ಬಂದು ನೋಡ್ಬೇಕು ಏನಾಗಿದೆ ಅದು ಪ್ರಾಬ್ಲಮ್ಮು. ಮಾಡ್ದಂಗೆ ಇದ್ದೆ ನಾನು, ನೋಡ್ಬೇಕು. ಪವರ್ ಆನ್, ಎಸ್ ವರ್ಕ್ ಆಯ್ತಾ? Yes, let's go. On ಮಾಡಿದ್ದೀನಿ. I think so ಇದರಲ್ಲಿ ಒಂದೊಂದೊಂದು ಬೀಳಿಸ್ಬೇಕು. ಇದೊಂದು ಇದೊಂದು ಇದೊಂದು. Let's go. S, ಈಗ ಒಂದು ಟಾಯ್ ರೆಡಿ ಆಗುತ್ತೆ. ಆ ಟಾಯ್ ತೊಗೊಂಡೋಗಿ ನಾವು ಇಲ್ಲ ಹಾಕ್ಬೇಕು. ಯಾವುದು ಬನ್ನಿ ರೆಡಿ ಆಗ್ತಿದ್ಯಾ? ಹಾ ಬನ್ನಿ ರೆಡಿ ಆಗ್ತಾಯಿದೆ. ಜೊತೆಗೆ ಇವ್ ನೋಡ್ರಿ ಹೆಂಗ್ ನೋಡ್ತಾ ಇದ್ದಾವ ನನ್ನ. ನೋಡ್ರಿ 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 ನೋಡ್ರಿ, ನನ್ನೇ ನೋಡ್ತಾವ ನೋಡ್ರಿ. ಇಲ್ಲ ಇದು ನೋಡ್ತಿಲ್ಲ I think you. S, ಇಲ್ಲಿ ಇಲ್ಲಿ ಕಣ್ಣು ನೋಡ್ರಿ, ಇದು ಕಣ್ಣು ನೋಡಿತಿದೆ, ಈ ಕಡೆನೇ ನೋಡುತ್ತೆ. ನಾವೆಲ್ಲೋದ್ರೆ ಅಲ್ಲೇ ನೋಡುತ್ತಿದ್ದು. ಫಸ್ಟ್ ಫಸ್ಟಲ್ಲಿ ನೋಡಿ ಎದುರ್ಕೊಂಡಿದ್ದೆ ಆ ವಿಡಿಯೋದಲ್ಲಿ. ಓ ಇದ್ರೊಳಗಡೆ ಬಂತು, ಅದಕ್ಕೆ ಇದ್ರ ವೈಟ್ ಕಲರ್ ಆಯಿತು. ಇವಾಗ ಇದ್ರೊಳಗಡೆ ಹೋಗುತ್ತೇನೋ ಗೊತ್ತಿಲ್ಲ, ಯಾವ್ದ್ರೊಳಗಡೆ ಹೆಂಗೆ ಹೋಗುತ್ತೋ ಗೊತ್ತಿಲ್ಲ. ಫೈನಲ್ ಆಗಿ ಇಲ್ಲಿ ಬರುತ್ತೆ, ನಾವು ಪ್ರಾಡಕ್ಟ್ ಇಲ್ಲಿ ತೊಗೊಬೇಕು. Do not enter. Why? ನಾವ್ಯಾಕೆ ಹೋಗ್ಬಾರ್ದು? ನಾವು ಹೋಗ್ತೀವಿ. ಓ ಓಕೆ, ಇವಾಗ ರೆಡ್ ಕಲರ್ ಒಳಗಡೆ ಬಂದೈತೆ, ಅದು ಲೈಟ್ ಆನ್ ಆಗೈತೆ. ಇವಾಗ ಇದರಿಂದ ಇದ್ರೊಳಗೆ ಬರ್ತೈತೆ. ಇವಾಗ ಇದಕ್ಕೆ ಲೈಟ್ ಆನ್. ಅರೇ ಬನ್ನಿ ಬರ್ತೈತಲ್ಲ, ಕ್ಯಾಟ್ ಬರ್ತೈತೆ.
ಕ್ಯಾಟ್ ಇದ್ದಿದ್ದಲ್ಲಿ ನಾನು ಬನ್ನಿ ಅನ್ಕೊಂಡೆ. ಓಕೆ, ಸ್ಕ್ಯಾನಿಂಗ್ ಎಲ್ಲ ಡನ್, ಕ್ವಾಲಿಟಿ ಚೆಕ್ ಆಯ್ತಲ್ಲಿ, ಕ್ವಾಲಿಟಿ ಎಲ್ಲ ಡನ್, ಕರೆಕ್ಟಾಗಿದೆ. ಇವಾಗ ಇಲ್ಲಿ ಟಾಯ್ ಬರುತ್ತೆ, ತಗೊಬೇಕು ನಾವು. ಬರಲಿ ಬರಲಿ ಬರಲಿ. ಓಕೆ, ಓಪನ್ ಆಯಿತು, ಟಾಯ್ ಓಪನ್. Let's go. ಯಾರು ಹೋಗ್ಬೇಕು? ಕ್ಲೋಸ್. ಇಲ್ಲಿಂದ ಬರ್ತಾನೆ. I know I know I know, ಅವ್ನು ಬರ್ತಾನೆ ಅಂತ ಗೊತ್ತು, ನಾನು ಆಡಿದ್ದೀನಿ. ಇಲ್ಲಿ ಇಲ್ಲಿ ಡಿಫಿಕಲ್ಟ್ ಗುರು, ಎಷ್ಟು ಆಡಿದ್ರು ಇಲ್ಲಿ ಪ್ರಾಬ್ಲಮ್ ಆಗೇ ಆಗುತ್ತೆ. ಸ್ವಲ್ಪ ನೋಡ್ಕೊಂಡಿರ್ಬೇಕು ಇಲ್ಲಿ ಯಾವ ಯಾವ ಕಡೆ ಹೋಗ್ಬೇಕು ಅಂತ. ನೋಡ್ರಿ ಇಲ್ಲಿಂದ ಅರೆ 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 ಈ ಕಡೆ ಹೋಗ್ಬೇಕು. ನೆಕ್ಸ್ಟ್ ಡೇಂಜರ್ ಡೇಂಜರ್, ಅರೆ ಡೇಂಜರ್ ಅಂತ ಐತಲ್ಲ ಅಲ್ಲೇ ನಡಿ. Let's go let's go let's go let's go. ಇಲ್ಲೇ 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 ಒಂದೇ ಟೈಮಿಗೆ ನೋಡ್ಕೊ ಟ್ರೈ ಆಗುತ್ತಾ ನೋಡ್ತೀನಿ. ಇಲ್ಲಿಂದ ಅದಾದ್ಮೇಲೆ ಕೆಳಗಡೆ ಇಲ್ಲಿ ಸೈಡಿಗೆ ಹೋಗ್ಬೇಕು. ಇಲ್ಲೆಲ್ಲ ಇದೆಲ್ಲ ಇಲ್ಲ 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 ಹೋಗು ಹೋಗು ಮುಂದೆ ಹೋಗು ಮುಂದೆ ಹೋಗು. ಇಲ್ಲಿ ಇನ್ನೊಂದು ಕಡೆ ಎಲ್ಲೋ ಜಾಗ ಇದೆ, ಅಲ್ಲಿಗೆ ಹೋಗ್ಬೇಕು ನಾವು. ಸೊಯ್ ಅಂತ ಓಡೋಗೋದು. ಅರೆ ನಡಿ ನಡಿ, ಇಲ್ಲಿ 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 ಇದೆ. ಹಾಂ ಇಲ್ಲಿ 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 ಸಿಕ್ತು ಸಿಕ್ತು ಸಿಕ್ತು. ಬಂದೆ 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 ಬಂದೆ. No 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 no. ಬರ್ತಾವನ್ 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 ಬರ್ತಾವನೆ. ಹಿಂದೆನೆ ಬರ್ತಾವನೆ ಹಿಂದೆನೆ ಬರ್ತಾವನೆ ಹಿಂದೆನೆ ಬರ್ತಾನೆ ಹಿಂದೆನೆ ಬರ್ತಾನೆ. ಅರೆ ಇಲ್ಲಿ ಇಲ್ಲ ಇಲ್ಲಿ ಇಲ್ಲಿ ಇಲ್ಲಿ. ಅರೆ ಹಿಡ್ಕೊಂಡಾಗುರುತ್ತು. ಹಾ ಬಂದ ಬಂದ ಬಂದ. ಓಡು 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 ಓಡು. ಬರೋದೇ ಇಲ್ಲ ಅಂತ ಕಳ್ಳನ ಮಗ ಒಂದೊಂದ್ಸಲ. ಈಗ ಈ ಕಡೆಯಿಂದ ಈ ಕಡೆ ಹೋಗಿ ಸ್ಟ್ರೈಟ್ ಹೋಗಿ ಲೆಫ್ಟ್ ತಗೊಬೇಕು, ರೈಟ್ ಮತ್ತೆ ಸ್ಟ್ರೈಟ್, ಅದಾದ್ಮೇಲೆ ಈ ಕಡೆ, ಅದಾದ್ಮೇಲೆ ಫುಲ್ ಸ್ಟ್ರೈಟ್. ಇಲ್ಲೆಲ್ಲ ಒಂದು ಕಡೆ ಇದೆ. ಎಸ್, ಇಲ್ಲಿ ಜೊತೆಗೆ ಇಲ್ಲಿ ಕೆಳಗೆ ಹೋಗೋದು. ನೆಕ್ಸ್ಟ್ ಇಲ್ಲಲ್ಲ, ಇನ್ನೊಂದು ಕಡೆ ಎಲ್ಲೋ ಇದೆ ಅಂಡರ್ ಪಾಸ್. ಹಾಂ ಇಲ್ಲಿ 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 ಅಂಡರ್ ಪಾಸ್ ಆದಮೇಲೆ ನೆಕ್ಸ್ಟ್ ಇಲ್ಲಿ ಇಲ್ಲಿ ಇಲ್ಲಿ. ಅದಾದ್ಮೇಲೆ ಕ್ರೌಚ್ ಆಗಿ ಹೋಗ್ಬೇಕು. ಅದು ಲಾಸ್ಟಿಗೆ ಮರ್ತೋಗ್ಬಾರ್ದಲ್ಲಿ. ಅದು ಮರ್ತೋದ್ರೆ ಮುಗೀತೀನಿ ಕೆಲಸ. ಹೋಗು ಹೋಗು ಹೋಗು. ಇನ್ನೆಲ್ಲ ಸ್ಟ್ರೈಟ್ ಅಲ್ಲ, ಇನ್ನೆಲ್ಲಿ ಜಾಗ ಇಲ್ಲ, ಫುಲ್ ಸ್ಟ್ರೈಟ್. ಅದಾದ್ಮೇಲೆ ಇಲ್ಲಿ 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 ಲೆಟ್ಸ್ ಗೋ. ಬಂದೆ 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 ಬಂದೆ. ಓಡು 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 ಓಡು. ಅರೆ ಎಲ್ಲಿಂದ ಬರ್ತಾವನೆ? ಅರೆ ಎಲ್ಲಿ? ಅರೆ ಎಲ್ಲಿಗೆ ಹೋಗ್ಬೇಕು? ಹಾಂ ಓಪನ್ ಆಯ್ತು ಓಪನ್ ಆಯ್ತು. ಓಡು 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 ಓಡು. ಓಡ್ತಾನೆ ಇಲ್ಲ ಗುರುನು. ಅರೆ ಓಡು, ಸ್ಪೀಡಾಗೆ ಓಡ್ತಿಲ್ಲ. ಹಾಂ ಇಲ್ಲಿ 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 ಎಲ್ಲಿ ಅದು? ಅರೆ ಓಪನ್ ಆಗು. ಎಸ್, ಬಂದ ಬಂದ. Let's go. ಸತ್ತ. ಇಷ್ಟು ಈಸಿಯಾಗಿ ನಾನು ಪಾಪಿ ಪ್ಲೇ ಟೈಮ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಯಾಕಂದರೆ ಎರಡನೇ ಸಲ ಆಡ್ತೀನಿ, ಆಬ್ವಿಯಸ್ ಎಲ್ಲ ನೆನಪಿರುತ್ತೆ, ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಿರ್ತೀವಿ. ಅದಕ್ಕೋಸ್ಕರ ಇಷ್ಟು ಈಸಿಯಾಗಿ ಮುಗಿಸ್ತಾ ಇದ್ದೀನಿ ಗೇಮು. ಇದೇ ಮುಗ್ದೋಯ್ತು ಎಂಡ್ ಅಷ್ಟೇ. ಈಗ ಮುಂದೋಗ್ಬಿಟ್ಟು ಅಲ್ಲೊಂದು ಇದಿರುತ್ತೆ ಪಾಪಿನ, ಅದನ್ನು ಆ್ಯಕ್ಟಿವೇಟ್ ಮಾಡ್ಬೇಕನ್ಸುತ್ತೆ. ಆ ಒರಿಜಿನಲ್ ಪಾಪಿನ, ಅದೇ ಚಿಕ್ಕ ಮಕ್ಳ ಹತ್ರ ಮಾತಾಡುತ್ತಂತ ಇದ್ದಾರಲ್ಲ ಅದು, ಆ ಪಾಪಿನ. No run no run I'll run. Okay let's go.
Easy peasy game, calm music ಎಂಡಿಂಗಲ್ಲಿ. Okay guys, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇದಾಗಿತ್ತು ಪಾಪಿ ಪ್ಲೇ ಟೈಮಲ್ಲಿ first game Poppy Playtime ಆಡಿದೆ ನಾನು ಎರಡನೇ ಸಲ. ಸೊ ಇಷ್ಟ ಆಗಿದೆ ಅನ್ಸುತ್ತೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬೇಗನೆ ಪಾಪಿ ಪ್ಲೇ ಟೈಮ್ ಟೂ ತರಕ್ಕೆ ನೋಡ್ತೀನಿ. ಆದರೆ ಸೊ ಯಾ, ಇನ್ನೊಂದು ವಿಡಿಯೋ ಅಲ್ಲಿ ಇಲ್ಲ ಸ್ಟ್ರೀಮಲ್ಲಿ ಸಿಗೋಣ ಗೈಸ್. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.